Hi hello welcome to my channel. Madhu ಅಪ್ಪಿಕೊಂಡ ತಕ್ಷಣ ಕಿರಣ್ ಮೊದಲು ಕೋಪದಿಂದ ತಳ್ಳಲು ಹೋದನು. ಆದರೆ ಮಧು ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದರಿಂದ ರ್ಯಾಬಿಟ್, ನೀನು ಸಿಚುಯೇಷನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಮತ್ತೆ ನನಗೆ ಅಂಟಿಕೊಳ್ತಿದ್ದೀಯಾ ಅಲ್ವಾ ಎಂದನು ಕಿರಣ್. ನೀನು ಹೇಗೆ ಬೇಕಾದರೂ ಅಂದುಕೋ, ನಾನೇನು ತಲೆ ಕೆಡಿಸಿಕೊಳ್ಳಲ್ಲ ಎಂದಳು ಮಧು. ಆದರೆ ನಾನು ತಲೆ ಕೆಡಿಸಿಕೊಳ್ಳುತ್ತೇನೆ. ನಾನು ಚೆನ್ನಾಗಿಯೇ ಇದ್ದೇನೆ. ನಿನ್ನ ಸಾಂತ್ವನ ನನಗೇನು ಬೇಡ ಎಂದನು ಕಿರಣ್. ನಾನೇನು ಸಾಂತ್ವನ ಹೇಳುತ್ತಿಲ್ಲ ಎಂದಳು ಮಧು. ಮತ್ತೆ ಇದೇನು ಮಾಡ್ತಿದ್ದೀಯಾ ಎಂದು ತನ್ನನ್ನು ಅಂಟಿಕೊಂಡಿದ್ದ ಅವಳನ್ನು ಕೇಳಿದನು ಕಿರಣ್. ಇದು ಪ್ರೇಮ ರಾವಣ್, ಪ್ರೇಮ ಎಂದಳು ಮಧು. ಹೋಗೆ, ನಿನ್ನ ಪ್ರೇಮವೂ ಬೇಡ ನೀನೂ ಬೇಡ ಎಂದನು ಕಿರಣ್. ಛೇ, ಅದನ್ನ ನನ್ನ ಮುಖ ನೋಡಿ ಹೇಳು ಎಂದಳು ಮಧು. ಕಿರಣ್ ಮಧು ಕಡೆ ನೋಡಿದನು. ಮಧು ತಲೆ ಎತ್ತಿ ಕಿರಣ್ ಕಡೆ ನೋಡಿದಳು. ಮಾತುಗಳಲ್ಲಿ ಕಠೋರತೆ, ಕೋಪವಿದ್ದರೂ ಆ ನೋಟದಲ್ಲಿ ತುಂಬಿದ್ದಿದ್ದು ಪ್ರೀತಿಯೇ. ಕಣ್ಣುಗಳಿಂದ ನೋಡುತ್ತಾ ತುಟಿಗಳ ಹತ್ತಿರ ದೃಷ್ಟಿ ನಿಂತ ತಕ್ಷಣ ಮಧು ಮುಗುಳ್ನಕ್ಕಿದ್ದನ್ನು ನೋಡಿ ಯಾಕೆ ಆ ನಗು ಎಂದು ಕಿರಣ್ ಕೇಳಿದನು. ನೀನು ಹಾಗೆ ಗುರಾಯಿಸಿ ನೋಡುತ್ತಿದ್ದರೆ ನನಗೆ ನಗು ಬರುತ್ತದೆ ರಾವಣ್ ಎಂದಳು ಮಧು. ಕಿರಣ್ ಮಧು ಕೆನ್ನೆಯ ಮೇಲೆ ಬೆರಳಿನಿಂದ ಮೆಲ್ಲಗೆ ಸವರುತ್ತಾ ನೀನು ತುಂಬ ಬದಲಾಗಿದ್ದೀಯಾ ಎನ್ನುವುದಕ್ಕೆ ಇದೇ ಸಾಕ್ಷಿ ರ್ಯಾಬಿಟ್. ಮೊದಲೆಲ್ಲ ನಾನು ನಿನ್ನ ಕಡೆ ನೋಡಿದರೆ ನಾಚಿಕೊಳ್ತಿದ್ದೆ. ಈಗ ನೋಡು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿದ್ದೀಯಾ ಎಂದು ರೊಮ್ಯಾಂಟಿಕ್ ಮೂಡ್ನಲ್ಲಿ ಮಾತನಾಡಿದನು. ಅಂದು ಇಂದು ನಾನು ಒಂದೇ ಥರ ಇದ್ದೇನೆ ರಾವಣ್. ನೀನೇ ಬದಲಾಗಿದ್ದೀಯಾ. ನನ್ನಲ್ಲಿ ತಪ್ಪುಗಳನ್ನು ಹುಡುಕಲು ಶುರು ಮಾಡಿದ್ದೀಯಾ. ಅದಕ್ಕೆ ನಿನಗೆ ಎಲ್ಲವೂ ವ್ಯತ್ಯಾಸವಾಗಿ ಕಾಣುತ್ತಿದೆ ಎಂದು ಹೇಳುತ್ತಾ ಕಿರಣ್ ಕೈಯನ್ನು ನೋಡಿದಳು ಮಧು. ನೀನು ನೋಡ್ತಿದ್ದೀಯಾ ಅಥವಾ ಇನ್ನೂ ಹೆಚ್ಚು ಮಾಡ್ತಿದ್ದೀಯಾ ಎಂದನು ಕಿರಣ್ ಕೈ ಹಿಡಿದುಕೊಂಡು. ಸಾರಿ ಸಾರಿ ರಾವಣ್ ಎನ್ನುತ್ತಾ ಕೈ ತೆಗೆದುಕೊಂಡು ಊದಿದಳು ಮಧು. ಅವಳು ಊದುತ್ತಿರುವುದನ್ನೇ ಕಿರಣ್ ನೋಡುತ್ತಾ ನಿಂತನು. ಅಷ್ಟರಲ್ಲಿ ಮಧು ಫೋನ್ ರಿಂಗಾಯಿತು. ಫೋನಿನಲ್ಲಿ ಅತ್ತೆ ಎಂದು ಇರುವುದನ್ನು ನೋಡಿ ಕಿರಣ್ ಫೋನ್ ತೆಗೆದುಕೊಂಡು ಸ್ಪೀಕರ್ ಆನ್ ಮಾಡಿದನು. ಇದನ್ನು ನೋಡಿ ಮಧುಗೆ ಅತ್ತೆ ಏನು ಮಾತನಾಡುತ್ತಿದ್ದಾರೋ ಎಂದು ಭಯ ಶುರುವಾಯಿತು. ಹಲೋ ಮಧು ಎಂದರು ಉಮಾ. ಉಮಾ ಧ್ವನಿ ಕೇಳಿದ ತಕ್ಷಣ ಕಿರಣ್ ಮುಖದಲ್ಲಿನ ಬದಲಾವಣೆಯನ್ನು ಮಧು ಗಮನಿಸಿದಳು. ಮಾತನಾಡು ಎಂಬಂತೆ ಕಿರಣ್ ಮಧುವಿನ ಕಡೆ ನೋಡಿದನು. ಆ ಅತ್ತೆ ಎಂದಳು ಮಧು. ಅವನ ಕೈ ಹೇಗಿದೆ ಮಧು? ರೆಸ್ಟ್ ತಗೊಳ್ತಿದ್ದಾನಾ? ಹೈದರಾಬಾದ್ಗೆ ಯಾವಾಗ ಬರ್ತೀರಾ? ಬೇಗ ಅಲ್ಲಿಂದ ಬಂದ್ಬಿಡಿ ಮಧು. ನನ್ನ ಮನಸ್ಸೇ ಸರಿಯಿಲ್ಲ ಎಂದರು ಉಮಾ. ಅತ್ತೆ, ಹೈದರಾಬಾದ್ಗೆ ಬರಲು ಸ್ವಲ್ಪ ಟೈಮ್ ಹಿಡಿಯಬಹುದು. ಸೈಟ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಕಾಣಿಸುತ್ತಿಲ್ಲವಂತೆ. ನಿಮ್ಮ ಮಗ ಆ ಟೆನ್ಷನ್ನಲ್ಲಿ ಇದ್ದಾರೆ ಎಂದಳು ಮಧು. ಅದೆಲ್ಲವನ್ನು ನಾನು ನೋಡ್ಕೊಳ್ತೀನಿ ಮಧು, ಪ್ಲೀಸ್ ಅವನನ್ನು ಒಪ್ಪಿಸಿ ಹೇಗಾದರೂ ಮಾಡಿ ಇಲ್ಲಿಗೆ ಬನ್ನಿ.
ನಾನು ಅವನನ್ನು ನನ್ನ ಕಣ್ಣಾರೆ ನೋಡಿದರೆ ಮಾತ್ರ ನನಗೆ ನೆಮ್ಮದಿ ಎಂದರು ಉಮಾ. ಉಮಾ ಮಾತುಗಳನ್ನು ಕೇಳುತ್ತಿರುವ ಕಿರಣ್ ಮುಖದಲ್ಲಿ ಸಂತೋಷವಿದ್ದರೂ ಅತ್ತೆ ಇನ್ನು ಏನು ಮಾತನಾಡುತ್ತಾರೋ ಎಂದು ಮಧುಗೆ ಆತಂಕವಾಗಿತ್ತು. ಅಷ್ಟರವರೆಗೆ ಕಿರಿಕಿರಿಯಾಗಿದ್ದ ಕಿರಣ್ಗೆ ಆ ಮಾತುಗಳು ಲಾಲಿ ಹಾಡಿನಂತೆ ಹಿತವಾಗಿದ್ದವು. ನಂದೇನಿದೆ ಅತ್ತೆ, ಅವರು ಇಲ್ಲಿಂದ ಹೊರಡಬೇಕಲ್ಲ ಎಂದಳು ಮಧು. ನಂದೇನಿದೆ ಅಂದ್ರೆ ಏನೇ ಅರ್ಥ ಹುಚ್ಚಿ ಮಗಳೇ. ಗಂಡನನ್ನು ಅಷ್ಟು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಲು ಆಗೋದಿಲ್ವಾ? ಅವನ ಪಾಡಿಗೆ ಅವನನ್ನು ಬಿಟ್ಟರೆ ಹೀಗೆಯೇ ಮೈಯೆಲ್ಲ ಪೆಟ್ಟು ಮಾಡಿಕೊಂಡು ಬರ್ತಾನೆ. ಆಮೇಲೆ ನೀನು ಅವನ ಜೊತೆ ಸಂಸಾರ ಮಾಡೋದಲ್ಲ. ಅವನ ಗಾಯಗಳಿಗೆ ಎಣ್ಣೆ ಹಚ್ಚುತ್ತಾ ಕೂರಬೇಕಾಗುತ್ತದೆ ಎಂದರು ಉಮಾ. ಆ ಮಾತುಗಳನ್ನು ಕೇಳಿ ಕಿರಣ್ ಮುಖವನ್ನು ಒಂಥರಾ ಮಾಡಿಕೊಂಡಿದ್ದನ್ನು ನೋಡಿ ಮಧುಗೆ ನಗು ತಡೆಯಲಾಗಲಿಲ್ಲ. ಆ ನಗು ಕೇಳಿದ ಉಮಾ ಮಧುವನ್ನು ಗದರಿಸುತ್ತಾ, ಇಲ್ಲಿ ನನ್ನ ಹತ್ತಿರ ನಗೋದಲ್ಲ, ಅವನ ಹತ್ತಿರ ನಗು ನಗುತ್ತಾ ಇರು. ವಯಸ್ಸಿಗೆ ಮೀರಿದ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ಅವನು ಒದ್ದಾಡುತ್ತಿದ್ದಾನೆ. ಅವನಿಗೆ ನೀನು ಜೊತೆಯಾಗಿ ಇರುತ್ತೀಯ ಅನ್ನೋ ನಂಬಿಕೆಯಿಂದಲೇ ನಿನ್ನನ್ನು ನನ್ನ ಸೊಸೆ ಮಾಡಿಕೊಂಡಿದ್ದು ಎಂದರು. ಆ ಮಾತು ಕೇಳಿದ ತಕ್ಷಣ ಕಿರಣ್ ಫೋನ್ ಕಡೆಗೆ ಗುರಾಯಿಸಿ ನೋಡಿದನು. ಮಧು ಕಣ್ಣು ದೊಡ್ಡದು ಮಾಡಿ, ಅಯ್ಯೋ ಅತ್ತೆ, ನಿನ್ನ ಮಗ ಇಲ್ಲೇ ಇದ್ದಾನೆ, ನಿಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಿದ್ದಾನೆ, ಪ್ಲೀಸ್ ಏನು ಮಾತನಾಡಬೇಡಿ ಎಂದು ಮನಸ್ಸಿನಲ್ಲೇ ಅಂದುಕೊಳ್ತಿದ್ಲು. ಏನ್ ಬೇಕು ಎಂದು ಕೇಳಿದಾಗ ನನ್ನ ರಾವಣ್ ಜೊತೆ ಇರಲು ಬಿಡು ಅತ್ತೆ ಎಂದು ಕೇಳಿದ್ದೆ ಅಲ್ವಾ, ನೆನಪಿದೆಯಾ ಎಂದರು ಉಮಾ. ಉಮಾ ಆ ಮಾತು ಹೇಳಿದ ತಕ್ಷಣ ಕಿರಣ್ ಮಧು ಕಡೆ ನೋಡಿದನು. ಆ ದಿನದ ನೆನಪಾಗಿ ಮಧು ಕಣ್ಣಲ್ಲಿ ನೀರು ಬಂತು. ಈಗ ನಿನ್ನ ರಾವಣ್ ಪಕ್ಕದಲ್ಲೇ ಇದ್ದೀಯ ಅಲ್ವಾ, ಆದರೂ ಅವನಿಗೆ ಅಷ್ಟು ದೊಡ್ಡ ಪೆಟ್ಟು ಬೀಳುವಂತೆ ಮಾಡಿದೆ. ಹೀಗಾದರೆ ಹೇಗೆ ಮಧು, ಹೊಸದಾಗಿ ಮದುವೆಯಾದ ಜೋಡಿ, ಒಬ್ಬರನ್ನು ಬಿಟ್ಟು ಒಬ್ಬರು ಇರಲು ಸಾಧ್ಯವಿಲ್ಲ. ಅಂತಹದ್ದರಲ್ಲಿ ಅವನು ನಿನ್ನನ್ನು ಬಿಟ್ಟು ಹೊರಗೆ ಹೋಗಿ ಪೆಟ್ಟು ಮಾಡಿಕೊಂಡು ಬರುತ್ತಿದ್ದರೆ ನೀನೇನು ಮಾಡುತ್ತಿದ್ದೆ ಎಂದರು ಉಮಾ. ಸಾರಿ ಅತ್ತೆ, ಇನ್ನು ಮುಂದೆ ಹೀಗೆ ಆಗುವುದಿಲ್ಲ ಎಂದಳು ಮಧು. ಇದೆಲ್ಲ ಬೇಡಮ್ಮ. ಮೊದಲು ನೀವು ಇಲ್ಲಿಗೆ ಬನ್ನಿ. ಅವನು ನನ್ನ ಕಣ್ಣ ಮುಂದೆ ತಿರುಗುತ್ತಿದ್ದರೆ ಸಾಕು ಎಂದರು. ಸರಿಯತ್ತೆ, ನಾನು ಹೇಳುತ್ತೇನೆ, ಬೇಗ ಬರುತ್ತೇವೆ ಎಂದಳು ಮಧು. ಸರಿ ಬೇಗ ಬನ್ನಿ, ಅವರ ಬಗ್ಗೆ ತಾತನವರು ನೋಡಿಕೊಳ್ತಾರೆ. ನೀವು ಅಲ್ಲಿ ಇರಬೇಕಾದ ಅಗತ್ಯವಿಲ್ಲ ಎಂದರು ಉಮಾ. ಓಕೆ ಅತ್ತೆ ಎಂದಳು ಮಧು. ಉಮಾ ಫೋನ್ ಕಟ್ ಮಾಡಿದರೂ ಕಿರಣ್ ಫೋನನ್ನೇ ನೋಡುತ್ತಾ ತನ್ನ ತಾಯಿ ಆಡಿದ ಮಾತುಗಳನ್ನು ನೆನಪಿಸಿಕೊಂಡು ಫೋನನ್ನು ಮೇಲಕ್ಕೆತ್ತಿ ಮುತ್ತು ಕೊಟ್ಟನು. ಮಧು ಕಡೆ ನೋಡಿದಾಗ ಅವಳು ಅಳುತ್ತಿರುವುದನ್ನು ಗಮನಿಸಿದನು. ಫೋನ್ ಪಕ್ಕಕ್ಕಿಟ್ಟು ಹತ್ತಿರ ಬಂದು, ಅಮ್ಮನ ಹತ್ತಿರ ರಾವಣ್ ಬೇಕು ಅಂತ ಕೇಳಿದ್ದಾ ಎಂದು ಕೇಳಿದನು. ಹಾ ಎಂದಳು ಮಧು.
ಯಾಕೆ ಎಂದು ಕಿರಣ್ ಕೇಳಿದನು. ಯಾಕೋ ಒಂದು ನಿನಗ್ಯಾಕೆ ಹೇಳ್ಬೇಕು? ನಿನಗೆ ನಾನು ಬೇಕಾಗಿಲ್ಲ ಅಲ್ವಾ ಎಂದು ಕಣ್ಣು ಒರೆಸಿಕೊಳ್ಳುತ್ತಾ ಹೇಳಿದಳು ಮಧು. ಕೇಳಿದ ಪ್ರಶ್ನೆಗೆ ಉತ್ತರ ಹೇಳೋದನ್ನ ಕಲಿ. ಅಮ್ಮನನ್ನು ಏನೆಂದು ಕೇಳಿದೆ? ಎಂದು ಮತ್ತೆ ಕೇಳಿದನು ಕಿರಣ್. ಮಧು ಮಾತನಾಡದೆ ನಿಂತಿದ್ದರಿಂದ ಅವಳ ಸೊಂಟ ಹಿಂಡಿದ ತನ್ನ ಕಡೆಗೆ ಎಳೆದುಕೊಂಡನು ಕಿರಣ್. ಮಧು ಕಿರಣ್ ಮೇಲೆ ಕೈಯಿಟ್ಟು ಬ್ಯಾಲೆನ್ಸ್ ಮಾಡಿಕೊಂಡು ನಿಂತಾಗ, ರಾವಣ್ ಅಂದರೆ ಅಷ್ಟು ಇಷ್ಟಾನಾ? ಎಂದು ಕಿರಣ್ ನೇರವಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು. ಕಿರಣ್ ಹಾಗೆ ನೇರವಾಗಿ ನೋಡಿದ್ದಕ್ಕೆ ಮಧು ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡಳು. ಕಿರಣ್ ಮತ್ತೆ ಅವಳ ತಲೆಯನ್ನು ತನ್ನ ಕಡೆ ತಿರುಗಿಸಿ. ನಾನು ಮಾತನಾಡುವಾಗ ಅತ್ತ ಇತ್ತ ನೋಡಿದರೆ ನನಗೆ ಇಷ್ಟವಾಗುವುದಿಲ್ಲ ಅಂತ ಗೊತ್ತು ತಾನೆ? ನಾನು ಏನು ಕೇಳಿದೆ ಇನ್ನೂ ಉತ್ತರ ಬಂದಿಲ್ಲ ಎಂದನು. ಮಧು ಕಿರಣ್ ಕಣ್ಣಲ್ಲಿ ಕಣ್ಣಿಟ್ಟು, ಸಾಯುವಷ್ಟು ಇಷ್ಟ, ಹುಚ್ಚು ಪ್ರೀತಿ. ಸಾಕಾ ಇನ್ನೂ ಏನಾದರೂ ಬೇಕಾ ಎಂದು ಕೇಳಿದಳು. ಆ ಮಾತು ಕೇಳಿದ ತಕ್ಷಣ ಕಿರಣ್ ಮುಗುಳ್ನಗುತ್ತಾ, ಇದು ಯಾವಾಗಿನಿಂದ ರ್ಯಾಬಿಟ್ ಎಂದು ಕೇಳಿದನು. ಗೊತ್ತಿಲ್ಲ ರಾವಣ್, ಯಾವಾಗ ಮಾಯೆ ಮಾಡಿದೆಯೋ ನನ್ನ ಮನಸ್ಸೆಲ್ಲ ನೀನೇ ತುಂಬಿಕೊಂಡಿದ್ದೀಯ. ನೀನು ನಕ್ಕರೆ ನನಗೆ ಹಿತವಾಗುತ್ತದೆ. ನೀನು ಸಂಕಟ ಪಡುತ್ತಿದ್ದರೆ ನನಗೆ ಅಳು ಬರುತ್ತದೆ. ಇವೆಲ್ಲ ಪ್ರೀತಿಯ ಗುರುತುಗಳಾದರೆ I love you Ravan, I love you so much ಎನ್ನುತ್ತಾ ಕಿರಣ್ನನ್ನು ಅಪ್ಪಿಕೊಂಡಳು ಮಧು. ಮಧು ಅಷ್ಟು ಪ್ರೀತಿಯಿಂದ ಅಪ್ಪಿಕೊಂಡಾಗ ಕಿರಣ್ ತೋಳುಗಳು ಮಧುವಿನ ಸುತ್ತ ಬಿಗಿಯಾದವು. ಈ ವಿಷಯ ನಮ್ಮ ಅಮ್ಮನಿಗೆ ಹೇಗೆ ಗೊತ್ತು ಎಂದು ಕೇಳಿದನು ಕಿರಣ್. ಅಮ್ಮ ಅಲ್ವಾ ಹೇಳದಿದ್ದರೂ ತಿಳಿಯುತ್ತದೆ ಎಂದಳು ಮಧು. ಅಂದರೆ ಆ ದಿನ ನೀನು ಆ ಗಲಾಟೆ ಮಾಡ್ತೀಯ ಅಂತ ನಮ್ಮ ಅಮ್ಮನಿಗೆ ಮೊದಲೇ ಗೊತ್ತಿತ್ತಾ ಎಂದು ಕೇಳಿದನು ಕಿರಣ್. ಹಾಂ ಗೊತ್ತು. ಆ ವಂದನಾ ಅಂದರೆ ಅತ್ತೆಗೆ ಅಸಲು ಇಷ್ಟ ಇಲ್ಲ. ನೀನು ಅವಳನ್ನು ಮದುವೆಯಾಗಿದ್ದರೆ ಅತ್ತೆ ತುಂಬ ಬೇಸರ ಪಟ್ಟುಕೊಳ್ಳುತ್ತಿದ್ದರು ಗೊತ್ತಾ ಎಂದಳು ಮಧು. ಅಂದರೆ ರ್ಯಾಬಿಟ್ ಅಮ್ಮನ ಆಯ್ಕೆ ಅನ್ನೋ ಮಾತು ನಿಜ. ಇದನ್ನ ನನ್ನ ಹೆಂಡತಿಯಾಗಿ ಸೆಲೆಕ್ಟ್ ಮಾಡಿ ಇಷ್ಟೆಲ್ಲ ಗೊಂದಲ ಮಾಡಿಸಿದ್ದಾ? ಅಸಲಿಗೆ ಇವಳು ನಮ್ಮ ಅಮ್ಮನೇನಾ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಎನಿವೇ ಫೈನಲ್ಲಾಗಿ ಅಮ್ಮನಿಗೆ ಇಷ್ಟವಾದ ಹುಡುಗಿಯನ್ನೇ ಮದುವೆಯಾಗಿದ್ದೇನೆ ಅನ್ನೋ ಮಾತು ನಿಜ ಎನ್ನುತ್ತಾ ಮಧು ಕಡೆ ನೋಡಿದನು. ಆದರೆ ನಿನಗೆ ನಾನೆಂದರೆ ಇಷ್ಟವಿಲ್ಲ. ಫ್ಯೂಚರ್ನಲ್ಲಿ ಬರುತ್ತೋ ಇಲ್ಲವೋ ಗೊತ್ತಿಲ್ಲ. ಬಟ್ ಬರಲ್ಲ ಅಂತ ಹೇಳಲಾರೆ. ಹಾಗೆ ಬರಬೇಕೆಂದರೆ ನೀನು ನನಗೆ ಇಷ್ಟವಾದಂತೆ ಇರಬೇಕು. ನನ್ನ ಕೆಲಸಗಳನ್ನೆಲ್ಲ ಮಾಡಬೇಕು. ನಮ್ಮ ತಂದೆಯನ್ನು ಮನೆಯನ್ನು ಜಾಗರೂಕತೆಯಿಂದ ನೋಡಿಕೊಳ್ಬೇಕು. ಎಲ್ಲಕ್ಕಿಂತ ಮೊದಲು ನಾನು ಹತ್ತಿರವಿದ್ದಾಗ ಏನು ಮಾಡಿದರೂ ಮಾತನಾಡಬಾರದು. ಎಂದು ಸೊಂಟದ ಹತ್ತಿರ ಗಟ್ಟಿಯಾಗಿ ಒತ್ತಿದನು ಕಿರಣ್. ಮಧು ಕದಲದೆ ನಿಂತಾಗ ಕಿರಣ್ಗೆ ಒಳಗೆ ನಗು ಬರುತ್ತಿದ್ದರೂ ಬಲವಂತವಾಗಿ ತಡೆದುಕೊಂಡು, ಎಸ್ ಹೀಗೆಯೇ ಸೈಲೆಂಟಾಗಿರಬೇಕು ಎಂದನು.
ಇವನೊಬ್ಬ ಇವೆಲ್ಲ ನಾನು ಆಲ್ರೆಡಿ ಮಾಡುತ್ತಿರುವ ಕೆಲಸಗಳೇ ಅಲ್ವಾ? ಇವನಿಗೆ ಎಷ್ಟು ಅಹಂಕಾರ, ನಾನೆಂದರೆ ಪ್ರೀತಿ ಅಂತ ಒಪ್ಪಿಕೊಳ್ಳಲು ಸಾಯುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿ ಬೈದುಕೊಂಡಳು. ಏನೋ ಬೈದುಕೊಳ್ತಿದ್ದೀಯ ಅಲ್ವಾ? ಅದನ್ನೇ ಜೋರಾಗಿ ಬೈಯಿ ಎಂದನು ಕಿರಣ್. ಏನಿಲ್ಲ, ನನ್ನ ಗಂಡ ಎಷ್ಟು ಒಳ್ಳೆಯವನು ಎಂದು ಮನಸ್ಸಿನಲ್ಲಿ ಮುದ್ದಾಡುತ್ತಿದ್ದೆ ಅಷ್ಟೆ. ಇಷ್ಟ ಇಲ್ಲ ಅಂದ್ಯಲ್ಲ, ಮತ್ತೆ ಈ ಕೈ ಯಾಕೆ ಇಲ್ಲಿದೆ ಎನ್ನುತ್ತಾ ಕಿರಣ್ ಕೈ ತೆಗೆಯಲು ಹೋದಳು ಮಧು. ಕಿರಣ್ ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡು ಸ್ವಲ್ಪ ಹೊತ್ತು ನಿನ್ನ ಸಂತೋಷಕ್ಕಾಗಿ ಇರಲಿ ಬಿಡು ಎಂದನು ಕಿರಣ್ ತುಟಿ ಕಚ್ಚುತ್ತಾ. ನನಗೆ ಇಂತಹ ಹುಚ್ಚು ಹವ್ಯಾಸಗಳಿಲ್ಲ ಬಿಡು ಎಂದಳು ಮಧು. ನಿನಗೆ ಇಲ್ಲದಿದ್ದರೆ ಹೋಗಲಿ. ನನಗಿದೆಯಲ್ಲ ಎನ್ನುತ್ತಾ ಮಧು ಕಡೆ ನೋಡಿ ನಕ್ಕನು ಕಿರಣ್. ಅದಕ್ಕೆ ಮಧುಗೆ ಕೋಪ ಬಂದು ಕಿರಣ್ಣನ್ನು ತಳ್ಳಲು ಹೋದಳು. ಅಷ್ಟು ಸುಲಭವಲ್ಲ ರ್ಯಾಬಿಟ್, ರಾವಣ್ ಇಲ್ಲಿದ್ದಾನೆ ಎನ್ನುತ್ತಾ ಮಧುವನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಕುತ್ತಿಗೆಯ ಬಳಿ ಮುತ್ತು ಕೊಡುತ್ತಾ, ತಾಳಿ ಕಟ್ಟಿಸಿಕೊಂಡು ನನಗೆ ಪೇಪರ್ಸ್ ಕೊಡೋದಲ್ಲ, ನಿನ್ನನ್ನೇ ನೀನು ಬರೆದುಕೊಟ್ಟಿದ್ದೀಯ. You are my own property. ನನ್ನ ಇಷ್ಟ ಬಂದಂತೆ ಮಾಡುವ ರೈಟ್ಸ್ ನನಗೆ ನೀನೇ ಕೊಟ್ಟಿದ್ದೀಯ. ಈಗ ಒದ್ದಾಡಿದರೂ ಪ್ರಯೋಜನವಿಲ್ಲ ರ್ಯಾಬಿಟ್ ಎಂದು ಉಸಿರುಗಟ್ಟುವಂತೆ ಅಪ್ಪಿಕೊಂಡು ಬಿಡುತ್ತಾ, ಇನ್ನೊಂದು ಸೆಕೆಂಡ್ ಹಾಗೆ ಇದ್ದರೆ ಸತ್ತು ಹೋಗ್ತೀಯ, ಹೋಗಿ ಸ್ಟ್ರಾಂಗಾಗಿ ಕಾಫಿ ತಗೊಂಡು ಬಾ, ತಲೆ ನೋಯುತ್ತಿದೆ. ಎಂದು ತಲೆ ತಿರುಗಿಸಿಕೊಂಡನು ಕಿರಣ್. ಮಧು ಕಾಫಿ ಮಾಡಲು ಹೋದ ತಕ್ಷಣ ಕಿರಣ್ಗೆ ಫೋನಿನಲ್ಲಿ ಕೇಳಿದ ಮಾತುಗಳು ನೆನಪಾದವು. ಅವರ ಬಗ್ಗೆ ತಾತನವರು ನೋಡ್ಕೋತಾರೆ ಅಂತ ಅಮ್ಮ ಹೇಳಿದ್ದಾಳೆ. ಅಂದರೆ ನೆನ್ನೆ ಬಂದವರು ತಾತನ ಕಡೆಯವರಾ? ಅಂದರೆ ಆತ ಮೇಡಂ ಅಂದಿದ್ದು ಅಮ್ಮನೇನಾ ಅಂದು ಆಲೋಚಿಸಲು ಶುರು ಮಾಡಿದನು. ಅಮ್ಮನಿಗೆ ತನ್ನ ಮೇಲೆ ಪ್ರೀತಿ ಇದೆ ಅಂತ ಗೊತ್ತು. ಆದರೆ ಇಷ್ಟೊಂದು ಕಾಳಜಿ ಮಾಡುತ್ತಾರೆ ಅಂತ ಅಂದುಕೊಂಡಿರಲಿಲ್ಲ. ಅದೇ ಸಮಯದಲ್ಲಿ ಯಾವುದೋ ಅನುಮಾನವೂ ಕಾಡಿತು. ತಾತನವರು ಅಸಲಿಗೆ ಏನು ಮಾಡುತ್ತಾರೆ? ಇದುವರೆಗೆ ನಾನು ತಾತನನ್ನ ನೋಡಿಯೇ ಇಲ್ಲ. ಅಷ್ಟು ಜನ ಮಂದಿ ಒಂದು ಕುರುಹು ಇಲ್ಲದಂತೆ ಮಾಡುವುದು ನೋಡಿದರೆ ಓ ಗಾಡ್, ಪಕ್ಕಾ ಪ್ರೊಫೆಷನಲ್ಸ್ ಥರ ಇದ್ದಾರೆ. ಅಂದರೆ ತಾತನವರು ಈ ಫೀಲ್ಡ್ನಲ್ಲಿ ಇದ್ದಾರೆ ಎಂದು ಆಶ್ಚರ್ಯಚಕಿತನಾದನು. ಮುಂದಿನ ಭಾಗಕ್ಕಾಗಿ ಕಾಯೋಣ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. Thanks for watching friends.